ಎಲ್ಲ ಮಾಧ್ಯಮದವ್ರಿಗೂ ಹಾಗೂ ಪತ್ರಕರ್ತರಿಗೂ, ಆಮೇಲೆ ಇಲ್ಲಿ ಇರುವಂಥ ಎಲ್ಲ ಹಿರಿಯರಿಗೂ, ನಮ್ಮ ಅಭಿಜಿತ್ ಸರು, ನಮ್ಮ ಯೋಗಿ ಸರ್ ಅವರು, producer, director, thank you sir, thank you, thank you music director ಸರ್ಗೆ, ಆಮೇಲೆ ನಮ್ಮ ಧನುಷ್ ಸರ್ ಅವ್ರಿಗೆ. ಸೊ ಎಲ್ರಿಗೂ ಧನ್ಯವಾದಗಳು. ಖುಷಿ ಪಡ್ತೀವಿ. ಈ ಸಿನಿಮಾ ನಾನು ಲೈಫಲ್ಲಿ ಮರೆಯೋಕ್ಕಾಗಲ್ಲ, ಅಂಥ ಒಂದು ಎಕ್ಸ್ಪೀರಿಯೆನ್ಸು ಈ ಸಿನಿಮಾದಲ್ಲಿ ಆಯಿತು ನನಗೆ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಡೈರೆಕ್ಟರ್ ಸಿನಿಮಾ ಮಾಡಿದ್ದಾರೆ. ನಾನು ಅವತ್ತಿಂದನೂ ಕಾಂಟ್ಯಾಕ್ಟಲ್ಲಿದ್ದೀನಿ ಡೈರೆಕ್ಟರ್ ಸರ್ ಜೊತೆ. Thank you sir, thank you ನಮ್ಮ ಜ್ಞಾಪಿಸ್ಕೊಂಡಿದ್ದಕ್ಕೆ. ಇದ್ರೊಳಗಡೆ ಒಬ್ಬ ದ್ರೋಹಿ ಇದ್ದ, ಹೇಳಬಾರ್ದು ಬಿಡಿ. ಆ ದ್ರೋಹಿಯಿಂದನೇ ದ್ರೋಹಿ ಗೊತ್ತಾಗಿರುತ್ತೆ ಯಾರು ಅಂತ. ಆ ದ್ರೋಹಿ ಪಾಪ ಏನು ಮಾಡ್ಬಿಟ್ಟ, 2 ದಿವಸ ಶೂಟಿಂಗ್ ಮಾಡಿ ಕಾಮಿಡಿ ಸೀನ್ ಮಾಡಿ ಯಾರೋ ಜಾಸ್ತಿ ದುಡ್ಡು ಕೊಟ್ರಂತ ಆ ಸಿನಿಮಾಗೆ ಜಂಪ್ ಆಗ್ಬಿಟ್ಟ. ದೊಡ್ಡ ದ್ರೋಹಿ ಅವನು. ಸಿನಿಮಾ ಯಾಕೆ ಲೇಟ್ ಆಯಿತು ಅಂತ ಕೇಳಿದ್ರಲ್ಲ ಸರ್, ಆ ದ್ರೋಹಿ ಇದ್ರೊಳಗಡೆ ಇದ್ದ ಒಬ್ಬ ನನ್ನ ಜೊತೆ ಇದ್ದ ದ್ರೋಹಿ, ಅವನೇ ದೊಡ್ಡ ದ್ರೋಹಿ ಆ್ಯಕ್ಚುಲಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ದಯವಿಟ್ಟು ಏನಂದರೆ ಥಿಯೇಟ್ರುಗಳು ಕೊಡಿಸಿ, ಸಿನಿಮಾಗಳು ಒಳ್ಳೆ ಹಿರಿಯ ಕಲಾವಿದರಿದ್ದಾರೆ, ತುಂಬ ಖುಷಿ ಆಗುತ್ತೆ. ಆಮೇಲೆ ಅಭಿಜಿತ್ ಸರ್ ನನಗೆ ನೋಡಿದ್ರು ಒಂದೇ ಜ್ಞಾಪಕ ಬರೋದು, ಅಣ್ಣವ್ರದ್ದು ಒಂದು ಡೈಲಾಗು, ಎಂಥ ಮಕ್ಕಳನ್ನ ಎತ್ಬಿಟ್ಟಿದ್ಯಾ ಕಾಮಾಕ್ಷಿ ಅಂತ. ಕರೆಕ್ಟ್ ಸರ್, ನನ್ನ ಡೈಲಾಗ್ ಕಲ್ತಿದ್ದು ಫಸ್ಟ್ ಮಿಮಿಕ್ರಿ ಅದೇ. ಜೀವನ ಚೈತ್ರ ಸಿನಿಮಾ ನೋಡಿದ್ದೆ. ಸೊ ಆ ಟೈಮಲ್ಲಿ ಈಗ ಅಭಿಜಿತ್ ಸರ್ ಜೊತೆ ನಾವು ಕುತ್ಕೊಂಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ಸೊ ನಾನು ಅವ್ರ ಏರಿಯಾದಲ್ಲಿ ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಖುಷಿ ಆಗುತ್ತೆ ನನಗೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಒಳ್ಳೆ ಕತೆ, ಆಮೇಲೆ ಕಾಮಿಡಿ ಸಖತ್ತಾಗಿ ಮಾಡಿಸಿದ್ದಾರೆ ಸರ್ ನಮ್ಮ ಕೈಲಿ ಡೈರೆಕ್ಟರ್ ಸರ್. ಸೊ ಹೀರೋಗಳು ಅಷ್ಟೇ ಸಖತ್ತಾಗಿ ನಟನೆ ಮಾಡಿದ್ದಾರೆ. ಪ್ರತಿಯೊಬ್ಬರು ಕಲಾವಿದರು, ಹಿರಿಯ ಕಲಾವಿದರು ನೋಡಿ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅನಂತ್ನಾಗ್ ಸರ್ ಅವ್ರನ್ನ ನೋಡಿ ಬೆಳೆದಿರೋದು, ಲಕ್ಷ್ಮೀ ಮೇಡಮ್, ಅವರಿಬ್ರು ಕಾಂಬಿನೇಷನ್ ಸೂಪರು, ಕರೆಕ್ಟ್ ಅಲ್ವಾ? ಅವ್ರನ್ನ ಮರೆಯಕ್ಕೆ ಸಾಧ್ಯನೇ ಇಲ್ಲ. ಅನಂತ್ನಾಗ್ ಸರ್, ಲಕ್ಷ್ಮೀ ಸರ್ ಅವರು ಇದಾರೆ ಅಂದ್ರೆ ಅದು ಸೂಪರ್, ನಿಜವಾಗ್ಲೂ ಸೂಪರ್. ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ, ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ. kannada ಸಿನಿಮಾನ ಬೆಳೆಸಬೇಕು. kannada ಎಲ್ಲ ಥಿಯೇಟ್ರಲ್ಲೂ kannada ಸಿನಿಮಾಗಳೇ ಇರಬೇಕು. ಬೇರೆ ಭಾಷೆಗೆ ದಯವಿಟ್ಟು ಯಾರು ಸಪೋರ್ಟ್ ಮಾಡಕ್ ಹೋಗ್ಬೇಡಿ. ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಊರಲ್ಲಿ ನಮ್ಮ ತಾಯಿ ಮಡಲಲ್ಲಿ ನಾವು ಊಟ ಮಾಡಿ ನಾವು ಬೆಳೆದಿರೋ ಜಾಗದಲ್ಲಿ ಬೇರೆಯವ್ರು ಬಂದು ತಟ್ಟೆ ಕೆತ್ಕೊಳ್ಳೋದು ನಮ್ಗೆ ಇಷ್ಟ ಆಗಲ್ಲ. ದಯವಿಟ್ಟು ಸಿನಿಮಾ ಇಂಡಸ್ಟ್ರಿ ಏನಾಗಿದೆ ಅಂತೆಲ್ಲ ನಿಮ್ಗೆ ಗೊತ್ತಿದೆ. ದಯವಿಟ್ಟು ನಮ್ಮನ್ನೆಲ್ಲರೂ ಉಳಿಸಿ, ನಮ್ಮ ಸಿನಿಮಾನ ಉಳಿಸಿ, ನಮ್ಮ ನಿರ್ಮಾಪಕರನ್ನ ಉಳಿಸಿ, ಎಲ್ಲ ಕಲಾವಿದರಿಗೂ ಮತ್ತೆ ಜೀವನ ಸಿಗ್ಬೇಕಂದ್ರೆ ಈ ಸಿನಿಮಾ ಗೆಲ್ಲಬೇಕು. ನಿಮ್ಮ ಆಶೀರ್ವಾದ ದಯವಿಟ್ಟು ಮಾಡಿ ಅಂತ ಕೇಳ್ಬಿಟ್ಟು ನಾನು ಇಷ್ಟು ಮಾತಾಡಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.